Actually,
ಯಾರು ಬೆಸ್ಟ್ ಅನ್ಸುತ್ತೆ ನಿಮ್ಗೆ?
<laughs> See, actually Bigg Boss ನಾನು ಫ್ರಮ್ the day one ಇಂದ ನೋಡ್ತಾ ಇದ್ದೀನಿ. ಆಲ್ರೆಡಿ ಒಂದು ವಾರ ಆಗಕ್ಕೆ ಬಂತು. ಇನ್ನೇನು ವೀಕೆಂಡ್ ಕಿಚ್ಚ ಸರ್ ಬರೋ ಟೈಮು. ಬಟ್ ಒನ್ ವೀಕಿಗೆ ನನಗೆ 50 ಡೇಸಿಂದ ನೋಡೋಷ್ಟು ಥರ ಕಾಣಿಸ್ತಾ ಇದೆ. ಹೌದು, ಬಿಗ್ ಬಾಸ್ ನಾನು ಹೋಗಿ ಬಂದಿದ್ದೀನಿ ಆಸ್ ಅ ವೈಲ್ಡ್ ಕಾರ್ಡ್ ಆಗಿ. ನನಗೆ ಬಿಗ್ ಬಾಸ್ ಬಗ್ಗೆ ಏನಷ್ಟು ಇದಿಲ್ಲ ಅನ್ನೋ ಥರ ಅಲ್ಲ, I have the knowledge Bigg Boss ಬಗ್ಗೆ. ಸೊ ನಾನು ಫಸ್ಟ್ ಸಪೋರ್ಟ್ ಮಾಡೋದು ಅಫ್ಕೋರ್ಸ್ ನಮ್ಮ ಅನುಷಾ ರೈ ಅವ್ರಿಗೆ. ಅನುಷಾ ರೈ ನನ್ನ ಬೆಸ್ಟ್ ಬಡಿ. ಅವಳು ಹೋಗ್ಬೇಕಾದ್ರೆ ಸ್ವಲ್ಪ ಗೊಂದಲ ಆಗಿದ್ಲು, ಹೇಗಿರುತ್ತೆ ಏನು ಅಂತ ತುಂಬ ಕ್ವೆಶನ್ಸ್ ಮಾಡ್ತಿದ್ಲು. ನನಗೆ ಗೊತ್ತಿರೋಷ್ಟು ನಾನೊಂದು ನಾಲ್ಕು ಹೇಳ್ದೆ. ಬಟ್ ಅವಳಿಗೆ ಒಂದೇ ಹೇಳಿದ್ದು, ನೀನು ನೀನಾಗಿರು, ಚೆನ್ನಾಗಿ ಆಡು, ಬ್ರೇವ್ ಗರ್ಲ್ ಆಗಿರು, ಧೈರ್ಯವಾಗಿರು ಅಂತಲೇ ಹೇಳಿದ್ದೆ. ಬಟ್ ಸ್ವಲ್ಪ ಪಾಪ ನಮ್ಮ ಹುಡುಗಿ ಮಾತೊಂಚೂರು ಕಮ್ಮಿ ಆಗಿದೆ. ಬಟ್ ನನಗೆ ನಮ್ಮ ಅನು ಬಗ್ಗೆ ನಾನು ಆ್ಯಸ್ ಅ ಪರ್ಸ್ನಲ್ ಆಗಿ ಹೇಳ್ಕೊಡೋದೇನು ಅಂತ ಅಂದರೆ, ಹೇಳೋದು ಅಂದರೆ, ಅವ್ರಿಗೆ ಯಾರಾದರೂ ಒಂದು ಇದು ಮಾಡಬೇಕು, ಅವಾಗ ಅವಳು ಗರ್ಜನೆಯಲ್ಲಿ ಬರ್ತಾಳೆ. ಸೊ ನಮ್ಮ ಹುಡುಗಿ ಹಂಗೆ. ಬಟ್ ಒನ್ ವೀಕಲ್ಲಿ ಯಾರ ಬಗ್ಗೆನೂ ಹೇಳೋಕ್ಕಾಗಲ್ಲ, ಯಾಕೆಂದರೆ ಮಾತಾಡೋರು ತುಂಬ ಮಾತಾಡ್ತಿರ್ತಾರೆ, ಸೈಲೆಂಟ್ ಆಗಿರೋರು ನಾಳೆ ಮತ್ತೆ ಮಾತಾಡ್ಬೋದು. ಬಟ್ ಕೆಲವ್ರು ಮಾತ್ರ ಸಿಚುಯೇಷನ್ ತಕ್ಕನಾಗಿನೇ ಮಾತಾಡೋದು. ಅದರಲ್ಲಿ ನಮ್ಮ ಅನುಷಾ ಇದ್ದಾಳೆ.